ಓಂ ಗೃಣಿ ಸೂರ್ಯಾಯ ಆದಿತ್ಯಾಯ ಓಂ ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಸೂರ್ಯ ಕುಂಭರಾಶಿಯನ್ನು ಬಿಟ್ಟು ಗುರುವಿನ ಮನೆ ಅಂದರೆ ಮೀನಾ ರಾಶಿಗೆ ಪ್ರವೇಶ ಆಗ್ತಾ ಇದೆ. 14ನೇ ತಾರೀಕು ಮಾರ್ಚ್ ಪ್ರವೇಶ ಆದರೆ ಏಪ್ರಿಲ್ 13ನೇ ತಾರೀಕುವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯ ಪ್ರತಿಯೊಬ್ಬರಿಗೂ ಕೂಡ ಫಲ ಕೊಡ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ನಿಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಸೂರ್ಯ ಎಲ್ಲಾದರೂ ಒಂದು ಕಡೆ ಬಂದರೆ ನಾವು ಹೇಳ್ತಕ್ಕಂಥ ಫಲ ಒಂದು 15ರಿಂದ 20% ನಿಮಗೆ ರೀಚ್ ಆಗುತ್ತೆ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಎಲ್ಲೂ ಬಂದೇ ಇಲ್ಲ ಸೂರ್ಯ, ಅಪ್ಲೈ ಆಗಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ 9 ಗ್ರಹ ಇರೋದು, ಒಂದೊಂದು ಪ್ರವೇಶ ಆದಾಗಲೂ ಕೂಡ ಯಾರಿಗೆ ದಶಾಭುಕ್ತಿ ಅಂತರ್ಭುಕ್ತಿ ನಡೆಯುತ್ತಾ ಆ ಪ್ಲ್ಯಾನೆಟ್ ಮಾತ್ರ ತಗೋಬೇಕು. ಸುಮ್ಮನೆ ನಂದೊಂದು ರಾಶಿ ನಂದೊಂದು ಲಗ್ನ ಅಂತ ನೋಡ್ಕೊಂಡು ಕೂತ್ಕೊಳ್ಳೋದಲ್ಲ. ಏಕೆಂದರೆ ಸೂರ್ಯ ಬಹಳ ಇಂಪಾರ್ಟೆಂಟ್ ಪ್ಲ್ಯಾನೆಟ್ಟು ಜ್ಯೋತಿಷ್ಯದಲ್ಲಿ, ರಾಜ ಅಂತ ಕರೀತಾರೆ. ಸೂರ್ಯನಿಂದ ಜಾತಕದಲ್ಲಿ ಲಗ್ನ ಕಂಡಿಡ್ಕೋತೀವಿ, ಸೂರ್ಯನಿಂದ ಭವಿಷ್ಯ ಗೊತ್ತಾಗತ್ತೆ. ಹಾಗೆ ಪರ್ಸನಲ್ ಜಾತಕ ಅಂತ ತೊಗೊಂಡಾಗ ಈ ವರ್ಷ ಭವಿಷ್ಯ ಅಂತ ಬರುತ್ತೆ, ಸೂರ್ಯನಿಂದ ಬರ್ತಕ್ಕಂಥದ್ದು. ಅದು ತುಂಬ ಅದ್ಭುತವಾಗಿರುತ್ತೆ. ವರ್ಷ ಭವಿಷ್ಯ ಅಂತಕ್ಕಂಥದ್ದು 20% ಎಲ್ಲ ಸೂರ್ಯನಿಂದನೇ ಇರ್ತಕ್ಕಂಥದ್ದು. ಮಳೆ ಬರಬೇಕು ಅಂದರೆ ಸೂರ್ಯ ಕಾರಣ. ಸೂರ್ಯ ಯಾವಾಗ ಆರಿದ್ರ ನಕ್ಷತ್ರಕ್ಕೆ ಪ್ರವೇಶ ಆಗ್ತಾನೋ ಅವಾಗ ಮಳೆ, ಯಾವಾಗ ಜಲರಾಶಿಗಳಿಗೆ ಹೋಗ್ತಾನೋ ಅವಾಗ ಮಳೆ. ಸೊ ಸ್ವಲ್ಪ ಸೂರ್ಯನಿಂದ ಬಹಳಷ್ಟು ಫಲಗಳಿರ್ತಕ್ಕಂಥದ್ದು ಕಂಡುಬರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಸೊ ಹಾಗೆ ನಮ್ಮ ನಮ್ಮ ಜಾತಕಗಳು ಕೂಡ ನಮಗೆ ಯಾವುದು ಡ್ರೈವ್ ಮಾಡ್ತಾ ಇರುತ್ತೆ, ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಯಾವ್ಯಾವ ಗ್ರಹಗಳು ಡ್ರೈವ್ ಮಾಡ್ತಾ ಇರುತ್ತೆ, ಬಹಳ ಅದ್ಭುತವಾಗಿ ಫಲ ಕೊಡ್ತದೆ. ಸೊ ಇಲ್ಲಿ ಸೂರ್ಯ ಸರ್ ಆ ದೃಷ್ಟಿ ಈ ದೃಷ್ಟಿ ಬೀಳುತ್ತಲ್ಲ, ಅದೇನು ಫಲ ಬರಲ್ವಾ? ಅದು ಜೀವನ ಶೈಲಿಗೆ ಕುಂಡಲಿ ಸ್ಟ್ರಾಂಗ್ ವೀಕ್ ಸಣ್ಣ ಪುಟ್ಟ ಬೇರೆ ಬೇರೆ ರೀತಿಗೆ ನಾವು ಕ್ಯಾಲ್ಕುಲೇಷನ್ ತಗೋತೀವಿ. ಫಲ ಅಂತ ಬಂದಾಗ ಯಾವ ದೃಷ್ಟಿನೂ ಲೆಕ್ಕಾಚಾರ ಬರೋದಿಲ್ಲ, ರಾಹುಕೇತು ಬಿಟ್ಟು. ಯಾಕೆಂದರೆ ರಾಹುಕೇತು ದೃಷ್ಟಿ ಸ್ವಲ್ಪ ಸ್ಪೆಷಲಿ ಬರುತ್ತೆ ದಶಾಭುಕ್ತಿನಲ್ಲಿ. ಇವೆರಡು ಪ್ಲ್ಯಾನೆಟ್ ಬಿಟ್ಟರೆ ದೃಷ್ಟಿ ವಿಚಾರದಲ್ಲಿ ಇನ್ಯಾವ ಪ್ಲ್ಯಾನೆಟ್ ದೃಷ್ಟಿನೂ ಕೌಂಟ್ ಆಗಲ್ಲ ಫಲಗಳಿಗೆ, ಮೈಂಡಲ್ಲಿ ಇಟ್ಕೊಳ್ಳಿ. ಸೂರ್ಯ ದೃಷ್ಟಿ ಬಿದ್ದುಬಿಟ್ಟಿದೆ, ಅದು ಬಿದ್ದುಬಿಟ್ಟಿದೆ, ಬರೋದಿಲ್ಲ. ಎಲ್ಲಿ ಕೂತ್ಕೋತಾನೆ? ಡೆಫಿನೆಟ್ಲಿ ಅಲ್ಲಿ ಫಲ ಕೊಟ್ಟು ಹೋಗೇ ಹೋಗ್ತಾನೆ. ಓಕೆ, ಸೊ ಇವಾಗ ಪ್ರತಿಯೊಂದು ಲಗ್ನನೂ ಕೂಡ ನೋಡ್ತಾ ಹೋಗೋಣ. ಲಗ್ನ ಗೊತ್ತಿರಲಿ ದಯವಿಟ್ಟು. ನನ್ನ ರಾಶಿ ಇದು, ನಾನು ಇದು ನೋಡ್ಕೋಬೇಕು, ಅದೆಲ್ಲ ಸುಳ್ಳೇ ಆಗುತ್ತೆ. ಎಷ್ಟೋ ಜನ ನನ್ನ ಹೆಸರಿದು, ನನ್ನ ರಾಶಿ ಇದು, ಅವರವರೇ ಡಿಸೈಡೆಡು. ಆ ಹೆಸ್ರನ್ನ ಜಾತಕದ ಪ್ರಕಾರ ಇಟ್ಟಿದ್ದಾರ ಅನ್ನೋದು ಅವ್ರಿಗೆ ಕನ್ಫರ್ಮ್ ಇಲ್ಲ. ಮಹೇಶ ಅಂದರೆ ಸಿಂಹರಾಶಿ, ಹಾಂ ನಾನು ಸಿಂಹರಾಶಿನೇ ನೋಡ್ಕೋಬೇಕು, ಈ ಥರ ಜನರ ಮೈಂಡ್ ಸೆಟ್ ಇದೆ, ಚೇಂಜ್ ಮಾಡ್ಕೋಬೇಕು. ಆ ಮಹೇಶ ಅನ್ನೋ ನೇಮ್ನ ನೀವು ಜಾತಕ ನೋಡ್ಕೊಂಡಿದ್ದೀರಾ, ಪಕ್ಕ ನಿಮ್ಮದು ಸಿಂಹರಾಶಿನ, ಅಲ್ಲಿ ನಕ್ಷತ್ರ ನೋಡ್ಕೊಂಡಿದ್ದೀರಾ, ನಕ್ಷತ್ರದ ಪಾದ ನೋಡ್ಕೊಂಡಿದ್ದೀರಾ? ಜಾತಕನೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನನ್ನ ಹೆಸರಿದು, ನನ್ನ ರಾಶಿ, ಆ ರಾಶಿ ಮೇಲೆ ಹೋಗ್ತಾರೆ, ಅದೆಲ್ಲ ಸುಳ್ಳೆ. ಯಾವುದೋ ಒಂದು ಪಾಯಿಂಟ್ ನಿಜ ಆಗಿರುತ್ತೆ, ಅದನ್ನೇ ನಂಬ್ಕೊಂಬಿಡೋದು.
ನಾನು ಹೇಳ್ತಾ ಇದ್ರೂ ಕೂಡ ವಿಮರ್ಶೆ ಮಾಡಬೇಕು ವೀಕ್ಷಕರೇ. ಇವರೇನೋ ಲಗ್ನದ ಮೇಲೆ ಹೇಳ್ತಾರೆ, ಏನೋ ಗ್ರಹಗಳು ಈ ಥರ ಹೇಳ್ತಾರೆ, ದಶಾಭುಕ್ತಿ ಅಂತ ಎಲ್ಲ ಹೇಳ್ತಾರೆ. ವಿಮರ್ಶೆ ಮಾಡಿ. ನಾನು ಹೇಳೋದನ್ನು ನಂಬಬೇಕು ಅಂತ ಇಲ್ಲ, ವಿಮರ್ಶೆ ಮಾಡಿ, ಸತ್ಯನೋ ಇಲ್ವೋ ಅಂತ. ನಿಮ್ಮ ಮನಸ್ಸು ಅಂತ ಇದೆ, ಮನಸ್ಸಾಕ್ಷಿ ಅಂತ ಇದೆ, ಬುದ್ಧಿ ಅಂತ ಇದೆ, ದೇವ್ರು ಕೊಟ್ಟಿದ್ದಾನಲ್ವಾ. ಸತ್ಯನ ಸುಳ್ಳ ವಿಮರ್ಶೆ ಮಾಡಬೇಕು. ಆವಾಗ ನೀವು ಯಾರನ್ನು ನಂಬಬೇಕು ಬಿಡಬೇಕು ಗೊತ್ತಾಗುತ್ತೆ. ವಿಮರ್ಶೆ ಮಾಡೋ ಗುಣ ನಿಮ್ಮಲ್ಲಿಲ್ಲ ಅಂದರೆ ನೀವು ಕೆಟ್ಟವ್ರ ಹತ್ರ ಹೋಗ್ಬಿಟ್ಟು ಯಾಮಾರ್ತೀರ, ರಾಶಿ ಭವಿಷ್ಯ ಹೇಳೋರು ಹೋಗ್ಬಿಟ್ಟು ಮನೆ ಹಾಳು ಮಾಡ್ಕೋತೀರಾ. ಎಷ್ಟೋ ಜನ ಪೂಜೆ ಗೀಜೆ ಅಂತೆಲ್ಲ ದುಡ್ಡು ಕೇಳ್ತಾರೆ, ನಿಮಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ನನ್ನ ಜೀವನದಲ್ಲಿ 3 ಲಕ್ಷ ಕೊಟ್ಬಿಟ್ಟು ಬಂದಿರೋದು, ಕಿತ್ತಿದ್ದಾರೆ ನನ್ನ ಹತ್ರನೂ 3 ಲಕ್ಷ. ನಾನು ಜ್ಯೋತಿಷ್ಯ ಕಲಿಯೋಕ್ಕಿಂತ ಮುಂಚೆ, ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ 3 ಲಕ್ಷ ಕಿತ್ತಿದ್ರು. ಕಿತ್ತಿದ್ರು ಎಂತೆಂಥ ಪ್ಲ್ಯಾನಲ್ಲಿ ಕಿತ್ತಿದ್ರು ಅಂದರೆ ಒಂದಿನ ಹೇಳ್ತೀನಿ ಅದ್ರ ಬಗ್ಗೆ, ಹೆಂಗೆಲ್ಲ ಕೀಳ್ತಾರೆ ಅಂತ ಹೊರಗಡೆ. ಆ ಎಕ್ಸ್ಪೀರಿಯನ್ಸ್ ಮೇಲೇ ಇವತ್ತು ಹೇಳ್ತಾ ಇರೋದು ಜನಕ್ಕೆ. ನುಂಗಿ ನೀರು ಕುಡಿದು ಬಿಡ್ತಾನೆ ನಿಮ್ಮ ದುಡ್ಡುಗಳನ್ನ, ಮೈಂಡಲ್ಲಿ ಇಟ್ಕೊಳ್ಳಿ. ಬಲಿ ಕೇಳ್ತಾರೆ, ಬಲಿ ಒಂದಿನ ಹೇಳೋಣ, ಓಕೆ, ಇವತ್ತು ಬೇಡ, ಇರಲಿ. ಸೊ ಇವಾಗ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಯಾರಿಗಿರುತ್ತೆ ನಿಮ್ಮ ಲಗ್ನದ ಪ್ರಕಾರ ದಯವಿಟ್ಟು ನೋಡ್ಕೊಂಡು ಹೋಗಿ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ನೋಡ್ಕೊಂಡು ಹೋಗೋಣ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ಸ್ವಲ್ಪ ಡಲ್ ತೋರಿಸ್ತಾ ಇದೆ. ಒಂದು ತಿಂಗಳು ಓದಿದ್ದೆಲ್ಲ ಮರ್ತೋಗುತ್ತೆ, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ, ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಕಳ್ಕೊಳ್ತಕ್ಕಂಥ ಒಂದು ಟೈಮು, ಅಥವಾ ಪ್ರೆಷರ್ ಲೋಡ್ ಹೆಚ್ಚಾಗ್ಬಿಡುತ್ತೆ, ಬಾಸಿಂದ ಕಿರಿಕಿರಿ ಹೆಚ್ಚಾಗುತ್ತೆ, ಸ್ಯಾಲ್ರಿ ಜಾಸ್ತಿ ಮಾಡಲ್ಲ, ಯಾವುದೋ ಒಂದು ವಿಚಾರಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ, ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ತೋರಿಸ್ತಾ ಇದೆ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ ಈ ತಿಂಗಳು. ಹಾಗೆ ಮದುವೆ ಜೀವನ, ಫೈನಾನ್ಷಿಯಲ್ ಗಲಾಟೆಗಳು ಜಾಸ್ತಿ ಆಗುತ್ತೆ, ಫಿಸಿಕಲ್ ರಿಲೇಷನ್ಶಿಪ್ ಬೇರೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ, ಸಮಾಧಾನ. ಹಾಗೆ ಆರೋಗ್ಯನೂ ಕೂಡ ಕೆಡ್ತಕ್ಕಂಥದ್ದು, ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮೇಷಲಗ್ನ ಈ ತಿಂಗಳು. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ತಲೆನೋವು ಬರ್ತಕ್ಕಂಥ ಸಾಧ್ಯತೆ, ತಲೆ ಹಿಡ್ಕೊಳ್ತಕ್ಕಂಥ ಸಾಧ್ಯತೆ, ಕಣ್ಣು ಬರ್ತಕ್ಕಂಥ ಸಾಧ್ಯತೆ, ಮೈಗ್ರೇನ್ ಅಂತ ಹೇಳ್ತೀವಿ, ಇವೆಲ್ಲ ಸ್ವಲ್ಪ ಕಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಆದರೆ ಅದು ಸಾಲ್ವ್ ಆಗುತ್ತೆ, ಸ್ವಲ್ಪ ಕಾಡ್ತಕ್ಕಂಥದ್ದು, ಹಾಸ್ಪಿಟ್ಲ್ ವಿಸಿಟ್ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಎಕ್ಸಲೆಂಟ್, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥದ್ದು ಈ ತಿಂಗಳಲ್ಲಿ. ನಿಮ್ಗೆ ಏನಾರು ಎಕ್ಸಾಮ್ಸ್ ಇದ್ದರೆ ಸೂಪರಾಗಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಟೈಮು, ಬಿಸ್ನೆಸ್ ಮಾಡೋರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು. ಅದರಲ್ಲಿ ರಿಯಲ್ ಎಸ್ಟೇಟ್, ಟ್ಯೂಷನ್ಸ್, ಕನ್ಸಲ್ಟೆಂಟ್ ಈ ಥರ ಇರೋರ್ಗಂತೂ ವಿಪರೀತ ಲಾಭ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಆರೋಗ್ಯ ಕೆಡುತ್ತೆ, ಬಟ್ ಸಾಲ್ವ್ ಆಗ್ತಕ್ಕಂಥದ್ದು ಬಹುತೇಕ ಖಚಿತವಾಗಿ ತೋರಿಸ್ತದೆ. ಸಮಸ್ಯೆಗಳಿದ್ರೆ ಕಡಿಮೆ ಆಗಿಬಿಡುತ್ತೆ ಆರೋಗ್ಯ ವಿಷಯದಲ್ಲಿ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಸ್ವಲ್ಪ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಬಗ್ಗೆ ಮಾತುಕತೆ, ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆಯೂ ಕೂಡ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಓಡಾಡುತ್ತೆ, ನಾರ್ಮಲ್. ಮದುವೆ ಜೀವನದಲ್ಲಿ ಹೀಗೋ ಕ್ಲಾಸ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಸಮಾಧಾನವಾಗಿದ್ದಷ್ಟು ಒಳ್ಳೆಯದು. ನಾನು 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 ಅಂತ ಎಲ್ಲದಕ್ಕೂ ರೇಗಾಡ್ತಕ್ಕಂಥ ಒಂದು ಕಾಂಬಿನೇಷನ್ನು ತೋರಿಸ್ತಾ ಇದೆ.
ಹಾಗೆ ಮದುವೆಗೆ ಹುಡುಕ್ತಾ ಇದ್ರೂ ಕೂಡ ಒಪ್ಪಿಗೆ ಇಲ್ಲದೆ ಇರತಕ್ಕಂಥದ್ದು, ಪ್ರತಿಷ್ಠೆ ವಿಚಾರದಲ್ಲಿ ರಿಜೆಕ್ಟ್ ಮಾಡ್ತಕ್ಕಂಥದ್ದು, ನಾನೇನೋ ಅಚೀವ್ ಮಾಡಬೇಕು ಹಂಗೆ ಹಿಂಗೆ ಅಂದ್ಕೊಂಡು ಬೇಡ ಅಂತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿರಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಹೈಯರ್ ಎಜುಕೇಷನ್ ಮಾಡೋರಿಗೆ ಎಕ್ಸಲೆಂಟಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಸ್ವಲ್ಪ ಜಾಬ್ ಚೇಂಜ್ ಮೈಂಡ್ ಹೆಚ್ಚಾಗಿಬಿಡುತ್ತೆ ಜಾಬಲ್ಲಿರೋರಿಗೆ, ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ಕನ್ಫ್ಯೂಷನ್ ಮೈಂಡ್ ಹೆಚ್ಚಾಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ, ಕಷ್ಟಪಡ್ತೀರಾ ಬಟ್ ನಾರ್ಮಲ್ ಹಣ, ಹೆಚ್ಚೆಚ್ಚು ಬರಲ್ಲ, ವರ್ಸ್ಟು ಇಲ್ಲ, ಒಂಥರ ನಾರ್ಮಲಾಗಿ ಬರ್ತಾ ಇರುತ್ತೆ, ನೋ ಪ್ರಾಬ್ಲಮ್. ಹೆಲ್ಪಿಂಗ್ ಹ್ಯಾಂಡ್ಸ್ ಜಾಸ್ತಿ ಬರುತ್ತೆ. ನನಗೇನೋ ಹಣದ ಸಹಾಯ ಬೇಕು ಅಂದರೆ <clears throat> ಇನ್ನೊಬ್ಬರಿಂದ ಹೆಲ್ಪ್ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಹಿರಿಯರ ಆಶೀರ್ವಾದದಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಮದುವೆ ಜೀವನದಲ್ಲಿ ಗಲಾಟೆ ಇದ್ದರೆ ಅವರಿಂದ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಕರ್ಕಾಟಕ ಲಗ್ನ, ಎಕ್ಸಲೆಂಟ್ ಆರೋಗ್ಯ. ನೆಕ್ಸ್ಟ್ ಸಿಂಹ ಲಗ್ನ. ಸಿಂಹ ಲಗ್ನದವರಿಗೆ ನೆಗೆಟಿವ್ ಮೈಂಡ್ಸೆಟ್ ಜಾಸ್ತಿ ಆಗುತ್ತೆ, ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ, will power ಕಡಿಮೆ ಆಗುತ್ತೆ, ಎಜುಕೇಷನ್ ಬಹಳ ಅಬ್ಸ್ಟೇಕಲ್ಲು, ಸ್ಕೂಲು ಕಾಲೇಜಿಗೆ ಬಂಕ್ ಹೊಡಿತಕ್ಕಂಥ ಒಂದು ಕಾಂಬಿನೇಷನು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಅವಮಾನ ಅಪವಾದಗಳು ಬರ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ತನಗೆ ತಾನೇ ಮಾಡ್ಕೊಳ್ತಕ್ಕಂಥದ್ದು, ಹೇಳ್ತಾರಲ್ಲ ಗುಂಡಿ ತೆಗೆದ್ಬಿಟ್ಟು ನಾನೇ ಬಿದ್ದೆ ಅಂತಾರಲ್ಲ, ಸೊ ಆ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ನೀವಾಗ ನೀವೇ ನಿಮ್ಮ ಅವಮಾನ ಅಪವಾದ ಬರೋದಕ್ಕೆ ಕಾರಣ ಆಗ್ತೀರಾ ಅಂತ ಗೋಚಾರ ಪದದಲ್ಲಿ ತೋರಿಸ್ತಾ ಇದೆ. ಸೈಲೆಂಟಾಗಿ ಇಟ್ಕೊಂಡು ಜಾಬ್ ಮಾಡಬೇಕು, ಒಳ್ಳೆಯದಾಗತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ಸ್ಟಕ್ ಆಗ್ತಕ್ಕಂಥ ಸಾಧ್ಯತೆ, ಒಂಥರ ಏನೋ ಇರಿಟೇಷನ್ಸು, ಪೇಷನ್ಸ್ ಕಳ್ಕೊಳ್ತಕ್ಕಂಥ ಒಂದು ಟೈಮ್. ಮದುವೆ ಜೀವನದಲ್ಲಿ ಅಷ್ಟು ಚೆನ್ನಾಗಿಲ್ಲ, ಗಲಾಟೆ, ಸಪ್ರೇಷನ್ಗಳು ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸಿಂಹಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬ್ ಸಾಧಾರಣವಾಗಿದೆ, ಬಿಸ್ನೆಸ್ ರೊಟೇಷನ್ ಆಗುತ್ತೆ, ಬಟ್ ಸ್ವಲ್ಪ ಮಟ್ಟಿಗೆ ಲಾಸು ತೋರಿಸ್ತಾ ಇದೆ, ಮತ್ತೆ ಬರುತ್ತೆ, ಮತ್ತೆ ಲಾಸ್ ಆಗುತ್ತೆ, ಮತ್ತೆ ಬರುತ್ತೆ, ಇನ್ವೆಸ್ಟ್ಮೆಂಟ್ ಆಗುತ್ತೆ, ಈ ರೀತಿ. ಬಟ್ ದುಡ್ಡು ಬರುತ್ತೆ, ಏನು ಸಮಸ್ಯೆ ಇಲ್ಲ, ಬಟ್ ಅದು ಖರ್ಚುಗಳು ಹೆಚ್ಚಾಗುತ್ತೆ ಅಂತ ಪರ್ಸನಲಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಎಕ್ಸಲೆಂಟ್, ಮದುವೆ ಆಗೋರಿಗೆ ಮದುವೆ ಉತ್ತಮ ವಧು ವರರು ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ತುಂಬ ಚೆನ್ನಾಗಿದೆ. ಆದರೆ ಸಣ್ಣ ಪುಟ್ಟ ಅಬ್ಸ್ಟಕಲ್ ಬರುತ್ತೆ, ಸ್ವಲ್ಪ ನೋಡ್ಕೊಂಡು ಸೆಟ್ ಮಾಡಿಕೊಂಡ್ರೆ ಆಗೋಗುತ್ತೆ. ಆರೋಗ್ಯ ಸ್ವಲ್ಪ ನಾರ್ಮಲಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ನು ಕಾನ್ಸಂಟ್ರೇಷನ್ ತಪ್ಪತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿದರೆ ಒಳ್ಳೆಯದಾಗುತ್ತೆ. ಇದು ಮೆಡಿಕಲ್ ಇಂಜಿನಿಯರಿಂಗ್ ಮಾಡೋರಿಗೆ ಎಕ್ಸಲೆಂಟ್ ಟೈಮ್. ಹಾಗೆ ಜಾಬ್ ಮಾಡ್ತಕ್ಕಂಥವ್ರಿಗೆ ಸೂಪರಾಗಿರ್ತಕ್ಕಂಥ ಟೈಮು. ಏನಾರ ಇನ್ಕ್ರಿಮೆಂಟ್ ಆಫರ್ ಇದ್ದರೆ ಇನ್ಕ್ರಿಮೆಂಟ್ ಆಗುತ್ತೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ ಆಗುತ್ತೆ. ಹಾಗೆ ಜಾಬಲ್ಲಿ ಒಂಥರ ಖುಷಿ ಖುಷಿಯಾಗಿರ್ತಕ್ಕಂಥ ಟೈಮು. ಜಾಬ್ ಓರಿಯೆಂಟೆಡ್ ಮೈಂಡ್ ಜಾಸ್ತಿ ಆಗಿಬಿಡುತ್ತೆ. ನಾನು ದುಡ್ಡು ಮಾಡಬೇಕು, ಒಳ್ಳೆ ಜಾಬ್ ಮಾಡಬೇಕು, ಚೆನ್ನಾಗಿ ಜಾಬ್ ಮಾಡಬೇಕು, ಮನಸ್ಥಿತಿಗಳು ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ವಿಪರೀತ ಲಾಭ, ವಿಪರೀತ ಅಂದರೆ ಸರಿಯಾಗಿ ಬರುತ್ತೆ ತಿಂಗಳು ದುಡ್ಡು ಹೇಳ್ಸ್ಕೊಂಡು ಕೂತ್ಕೊಳ್ಳೋದೆ ಅಷ್ಟೊಂದು ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಸ್ಟ್ರೆಂತ್ ಇದ್ಬಿಟ್ರೆ ಅದು ನೆನ್ಸ್ಕೋಬೇಕು, ಹಂಗಿರೋದು ಗೋಚಾರ. ದಶಾಭುಕ್ತಿ ಡೌನ್ ಇದ್ದಾಗ ಗೋಚಾರ ಸ್ವಲ್ಪ ಕೊಟ್ಬಿಟ್ಟು ಹೋಗುತ್ತೆ, ಮೈಂಡಲ್ಲಿರಲಿ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ಜಾಸ್ತಿ ತೋರಿಸ್ತಾ ಇದೆ. ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಅಥವಾ ಸಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ. ಗಲಾಟೆಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ತೆಬ್ಗಿರಿ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥ ತೋರಿಸ್ತಾ ಇದೆ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನ ಈ ತಿಂಗಳು ಬಹಳ ಸೆಲೆಕ್ಟಿವ್ ಮೈಂಡ್ ಆಗ್ತಕ್ಕಂಥದ್ದು ಎಲ್ಲ ವಿಚಾರದಲ್ಲೂ. ತುಂಬ ಪರ್ಫೆಕ್ಟಾಗಿರಬೇಕು, ಹಿಂಗಿರಬೇಕು, ಹಂಗಿರಬೇಕು, ಕೇರಿಂಗ್ ಮಾಡಬೇಕು, ಹೆಂಗೆಂಗೋ ಒಂಥರ ನಿಮ್ಮ ಯೋಚನೆಗಳು ಖುಷಿ ವಿಚಾರಕ್ಕೆ ನೀವು ಥಿಂಕಿಂಗ್ ಮಾಡಿದರೂ ಕೂಡ ಅದು ಬೇರೆಯವ್ರಿಗೆ ಗೋಳು ಕೊಳ್ಳೋದು ಅಂತಾರೆ, ಇರಿಟೇಷನ್ ಮಾಡ್ತೀಯಾ ಅಂತಾರೆ. ಆ ಒಂದು ಲೆವೆಲ್ಗೆ ರೀಚ್ ಆಗ್ತಕ್ಕಂಥ ತೋರಿಸುತ್ತೆ. ಸಮಾಧಾನವಾಗಿರಿ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಇಂಟೆಲಿಜೆನ್ಸ್ ಸರಿಯಾಗಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಸೋಂಬೇರಿತನ ಜಾಸ್ತಿ ಆಗುತ್ತೆ. ಸೋಂಬೇರಿತನ ಬಿಟ್ಟರೆ ಎಕ್ಸಲೆಂಟ್. ಜಾಬಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ತೋರಿಸುತ್ತೆ, ಆಮೇಲೆ ಸರಿ ಹೋಗುತ್ತೆ. ಬಿಸ್ನೆಸ್ ಮಾಡೋರಿಗೆ ರೊಟೇಷನ್ ತುಂಬ ಕಷ್ಟ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಾರೆ, ಇಷ್ಟು ಬರಬೇಕು, ಇಷ್ಟು ಬರಬೇಕು, ಇಷ್ಟು ಬರಬೇಕು ಅಂತ ಆಗ್ತಾ ಇರಲ್ಲ. ಬಟ್ ಕಷ್ಟದಿಂದ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶ್ ವಿಪರೀತ ಜಾಸ್ತಿ ಆಗುತ್ತೆ. ಸೆಲೆಕ್ಟಿವ್ನೆಸ್, ಏನಾದ್ರು ಮದುವೆಗೆ ಹುಡುಕ್ತಾ ಇದ್ದರೆ ವಿಪರೀತ ರಿಜೆಕ್ಷನ್ಸು, ನೀವು ರಿಜೆಕ್ಟ್ ಮಾಡ್ತೀರಾ ಇಲ್ಲ ಅವ್ರು ರಿಜೆಕ್ಟ್ ಮಾಡ್ತಾರೆ, ಇದು ಜಾಸ್ತಿ ಆಗುತ್ತೆ, ಬರೆದಿಟ್ಕೊಳ್ಳಿ. ಯಾಕೆಂದರೆ ಯಾವಾಗ ಐದನೇ ಮನೇಲಿ ಒಂದು ಗ್ರಹ ಕುತ್ಕೊಳ್ಳುತ್ತೋ ವಿಪರೀತ ಸೆಲೆಕ್ಟಿವ್ ಆಗಿಬಿಡ್ತಾರೆ. ಅದು ಮದುವೆ ವಿಷಯದಲ್ಲಿ ಐದನೇ ಮನೆ ಹೈಲಿ ಡೇಂಜರಸ್ಸು. ನಂಗೆ ಈ ಥರ ಹುಡುಗ ಬೇಕು ಅಂತೀರಾ, ಸಿಗ್ತಾನೆ, ಬ್ಯಾಕ್ಗ್ರೌಂಡೇ ಇರಲ್ಲ. ಬ್ಯಾಕ್ಗ್ರೌಂಡ್ ಇರೋನು ಬೇಕು ಅಂತೀರಾ, ಹುಡುಗ ಚೆನ್ನಾಗೇ ಇರಲ್ಲ. ಬ್ಯಾಕ್ಗ್ರೌಂಡ್ ಇರೋನು ಚಿಕ್ಕಿರ್ತಾನೆ, ಚೆನ್ನಾಗಿರೋನು ಸಿಕ್ಕಿರ್ತಾನೆ, ಅವ್ನ ಜಾತಕನೇ ಚೆನ್ನಾಗಿರಲ್ಲ ಅಥವಾ ಗುಣನೇ ಚೆನ್ನಾಗಿರಲ್ಲ, ಏನೋ ವರ್ಸ್ಟ್ ಇರುತ್ತೆ. ಸ್ವಲ್ಪ ಈ ರೀತಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಇಲ್ಲ ಹೈಟ್ ಇಲ್ಲ ಅಂತ ರಿಜೆಕ್ಟ್ ಮಾಡ್ತೀರಾ, ಇಲ್ಲ ವೈಟ್ ಇಲ್ಲ ಅಂತ ರಿಜೆಕ್ಟ್ ಮಾಡ್ತೀರಾ. ಸೊ ಏನೋ ಒಂದು ಕಾರಣದಿಂದ ಸಮಸ್ಯೆಗಳು ಮದುವೆ ಜೀವನದಲ್ಲಿ, ಮದುವೆ ಹುಡುಕ್ತಾ ಇದ್ದರೆ ಸಮಸ್ಯೆ ಜಾಸ್ತಿ ಆಗುತ್ತೆ. ಹಾಗೆ ಆರೋಗ್ಯ is excellent, ಆರೋಗ್ಯದಲ್ಲಿ ಮಾತ್ರ ಸೂಪರಾಗಿರುತ್ತೆ, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಸೂಪರಾಗಿದೆ. ಜಾಬಲ್ಲಿ ಆಲಸ್ಯ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡೋರಿಗೆ ನಾರ್ಮಲ್ ಹಣ ಬರುತ್ತೆ, ಲಾಸ್ ಏನಾಗಲ್ಲ, ಅತಿ ಹೆಚ್ಚು ಪ್ರಾಫಿಟ್ ಇಲ್ಲ, ನಾರ್ಮಲ್ ಹಣ. ಮದುವೆ ಜೀವನದಲ್ಲಿ ಸ್ವಲ್ಪ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಸ್ವಲ್ಪ ಹಿರಿಯರಿಂದ ಮುಂದೆ ನುಗ್ತಕ್ಕಂಥದ್ದು, ಹಿರಿಯರಿಗೋಸ್ಕರ ನಾನು ಜೀವನ ಮಾಡ್ತೀನಿ, ಹಿರಿಯರು ಹೇಳ್ದಂಗೆ ಕೇಳ್ತೀನಿ ಅಂತ ಡಿಸಿಷನ್ ತೊಗೊಳೋದು ಜಾಸ್ತಿ ಇರುತ್ತೆ. ಪರ್ಸನಲಿ ಪ್ರೀತಿ ಇಲ್ಲ. ಮದುವೆಗೆ ಹುಡುಕ್ತಾ ಇದ್ರು ಕೂಡ ಯಾವುದೂ ಇಂಟ್ರೆಸ್ಟೇ ಆಗಲ್ಲ, ಬಂದಿದ್ದೆಲ್ಲ ಅವ್ನು ಚೆನ್ನಾಗಿಲ್ಲ, ಇವಳು ಚೆನ್ನಾಗಿಲ್ಲ ಅಂತ ರಿಜೆಕ್ಟ್ ಮಾಡೋದೇ ಜಾಸ್ತಿ ಇರುತ್ತೆ. ಹಿರಿಯರು ಫೋರ್ಸ್ ಮಾಡ್ತಾರೆ, ಬಟ್ ನಿಮಗೆ ಕಷ್ಟ.
ಆ ರೀತಿ ತೋರಿಸ್ತಾ ಇದೆ. ಆರೋಗ್ಯ ಕೆಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಲಾಸ್ಟಲ್ಲಿ ಸರಿ ಹೋಗುತ್ತೆ, ಬಟ್ ಆರೋಗ್ಯ ಕೆಡುತ್ತೆ. ನೆಕ್ಸ್ಟ್ ಮಕರ ಲಗ್ನದವ್ರಿಗೆ. ಮಕರ ಲಗ್ನದವ್ರಿಗೆ ಮಾನಸಿಕ ಕಿರಿಕಿರಿ, ಟೆನ್ಷನ್ಸ್ ಹೆಚ್ಚಾಗುತ್ತೆ. ಫಸ್ಟ್ ಪಾಯಿಂಟ್. ಎಜುಕೇಷನಲ್ಲಿ ಕಾನ್ಸಂಟ್ರೇಷನ್ ತಪ್ತೀರಾ, ಮಾರ್ಕ್ಸ್ ಕಡಿಮೆ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಟೆನ್ಷನ್ನು, ಒಂಥರ ಅವಮಾನ ಅಪವಾದ ಮಾತಿಂದ ಬರ್ತಕ್ಕಂಥದ್ದು. ಮಾತುಕತೆಯಲ್ಲಿ ತುಂಬ ಹುಷಾರಾಗಿರಿ. ಕೆಟ್ಟ ಕೆಟ್ಟ ಮಾತಾಡ್ತೀರಾ, ಇಲ್ಲ ಮಿಸ್ಸಾಗಿ ಏನೋ ಮಾತಾಡಿ ಅದು ನಿಮ್ಮ ಅವಮಾನಕ್ಕೆ ಕಾರಣ ಆಗ್ಬೋದು. ಸಮಾಧಾನ. ಬಿಸ್ನೆಸ್ ಮಾಡೋರಿಗೆ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ದುಡ್ಡು ಬರೋದಿಲ್ಲ, ಸ್ವಲ್ಪ ಕಷ್ಟದಿಂದ ಹಣ ಬರ್ತಕ್ಕಂಥದ್ದು ತೋರಿಸುತ್ತೆ, ಸ್ವಲ್ಪ ಕಷ್ಟ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಜಗಳ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ವಿಪರೀತಕ್ಕೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಮದುವೆಗೆ ಹುಡುಕ್ತಾ ಇದ್ರೂ ಕೂಡ ಒಂದು ಮಾತಂದು ಏನೋ ನಮ್ಗೆ ಅವಮಾನ ಆಯಿತು ಅಂತ ಸಂಬಂಧಗಳನ್ನ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ಮಾನಸಿಕವಾಗಿ ನರಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದರ ರಿಲೇಟೆಡ್ ದೈಹಿಕವಾಗಿ ಮೀಡಿಯಮ್. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬ್ ಎಕ್ಸಲೆಂಟಾಗಿದೆ, ಬಿಸ್ನೆಸ್ ಸಿಕ್ಕಾಪಟ್ಟೆ ಹಣ ಬರ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಮದುವೆ ಜೀವನ ಎಕ್ಸಲೆಂಟ್, ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ಉತ್ತಮ ವಧುವರನ್ನ ಹುಡುಕ್ತಾ ಇದ್ದರೆ ಡೆಫಿನೆಟ್ಲಿ ಸೂಪರಾಗಿ ಸೆಟ್ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಆರೋಗ್ಯ ನಾರ್ಮಲಾಗಿರುತ್ತೆ. Overall good time. Last one ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಒಂಥರ ನಾನು ಅನ್ನೋದು ಜಾಸ್ತಿ ಆಗಿಬಿಡುತ್ತೆ, ಅಥವಾ ಫೋಕಸ್ ಕಡಿಮೆ ಆಗಿಬಿಡುತ್ತೆ ಎಲ್ಲ ವಿಚಾರದಲ್ಲೂ. ಎಜುಕೇಷನ್ ಫೋಕಸ್ ಇರಲ್ಲ, ಕಾನ್ಸಂಟ್ರೇಷನ್ ಇರಲ್ಲ, ತಪ್ಪತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರೋದಿಲ್ಲ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ, ಫೈಟ್ ಜಾಸ್ತಿ ಬೀಳುತ್ತೆ, ಆದರೆ ಆಮೇಲೆ ಸರಿ ಹೋಗ್ತಕ್ಕಂಥದ್ದು. ಆದರೆ ಏನೋ ಒಂಥರ ಜಾಬ್ ನಂಗೆ ಸ್ಯಾಟಿಸ್ಫೈಡ್ ಇಲ್ಲ, ನಾನು ಇವ್ರ ಕೈಲಿ ಏನು ಬುದ್ಧಿ ಹೇಳಿಸ್ಕೋಬೇಕು, ಹಿಂಗೆಲ್ಲ ಸ್ವಲ್ಪ ಹೀಗೋ ಒಳಗಡೆ ಆಡಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಬಿಸ್ನೆಸ್ ಮಾಡೋರಿಗೆ ಹಣ ಬರುತ್ತೆ, ಬಟ್ ಕಡಿಮೆ ಹಣ ಬರುತ್ತೆ, ಸ್ಯಾಟಿಸ್ಫೈ ಆಗಲ್ಲ, ಬಟ್ ಮೀಡಿಯಮ್. ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳು ತೋರಿಸ್ತಾ ಇದೆ, ಸೆಪ್ರೇಷನ್ ತೋರಿಸ್ತಾ ಇದೆ, ಕೋರ್ಟ್ಗೆ ಹೋಗ್ತಕ್ಕಂಥ ತೋರಿಸ್ತಾ ಇದೆ. ಗಲಾಟೆ ಬಂದರೆ ಸುಮ್ಮನೆ ಇದ್ಬಿಡಿ, ಇಲ್ಲಾಂದರೆ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ತಲೆನೋವು ಜಾಸ್ತಿ ಆಗುತ್ತೆ, ಕಣ್ಣು ಜಾಸ್ತಿ ಆಗುತ್ತೆ ತೋರಿಸ್ತಾ ಇದೆ. ಇಷ್ಟು ಮೀನಾ ಲಗ್ನ, ಇಷ್ಟು ಒಂದು ಸೂರ್ಯ ಮೀನಾ ರಾಶಿ ಪ್ರವೇಶ. ಗುಡ್ ಬ್ಯಾಡ್ ಏನಿದೆ ನಿಮ್ಮ ನಿಮ್ಮ ಲಗ್ನಕ್ಕೆ ನೋಡ್ಕೊಳ್ಳಿ, ಪಕ್ಕ 15% 20% ಬಂದೇ ಬರುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.